ಭಾಳ ಟೈಮ್ ಪೇಷಂಟ್ OPD ಒಳಗೆ ಬಂದು ಹೇಳ್ತಾರೆ, ಡಾಕ್ಟರ್, ನಮ್ದು ಮತ್ತು ನಮ್ಮ ಫ್ರೆಂಡ್ದ ಪ್ರೆಗ್ನೆನ್ಸಿ ಸೇಮ್ ಇದೆ, ಅವ್ರದ್ದು ಹೊಟ್ಟಿ ಜಾಸ್ತಿ ಕಾಣ್ತತಿ ಮತ್ತು ನಮ್ದು ಹೊಟ್ಟಿ ಕಡಿಮೆ ಕಾಣ್ತತಿ. ಮತ್ತು ನಮ್ದು ರಿಲೇಟಿವ್ಸ್ ಹೇಳ್ತಾರೆ, ನಿಮ್ದು ಹೊಟ್ಟಿ ಕಾಣಂಗಿಲ್ಲ, ನಿಮ್ದು ಪಾಪುದ ಬೆಳವಣಿಗೆ ಕಡಿಮೆ ಇದೆ ಅವ್ರು ಇಲ್ವಾ, ಅದಕ್ಕೆ ನೀವು ಡಾಕ್ಟರ್ ಕಡೆ ಹೋಗಿ ಚೆಕ್ ಮಾಡಿಸ್ರಿ. ಅದಕ್ಕೆ ಇವತ್ತು ಈ ವಿಡಿಯೋ ಒಳಗೆ ನಮ್ದು ಹೊಟ್ಟಿ ಕಡಿಮೆ ಇಲ್ಲಾಂದ್ರೆ ಜಾಸ್ತಿ ಯಾಕೆ ಕಾಣ್ತತಿ ಅದರ ಬಗ್ಗೆ ಡೀಟೇಲ್ ಒಳಗೆ ತಿಳ್ಕೊಳ್ಳೋಣ. Hello, I am Dr. Sunita Lodaya, fertility and reproductive specialist and practicing obstetrics and gynecologist since last 25 years. Pregnancy ಒಳಗೆ ಮೊದಲ ಹೊಟ್ಟೆ ಯಾಕೆ ಕಾಣ್ತತಿ ಅದ್ರ ಬಗ್ಗೆ ನೋಡೋಣ. ಪ್ರೆಗ್ನೆನ್ಸಿ ಒಳಗೆ ಫಸ್ಟ್ 3 ಮಂತ್ಸ್ ಅಂದ್ರೆ ಫಸ್ಟ್ 12 ವೀಕ್ಸ್, 12 ವೀಕ್ಸ್ ಮಟ್ಟ ಪಾಪು ಸಣ್ಣದ ಗರ್ಭಚೀಲ ಒಳಗೆ ಇರ್ತತಿ. ಇದು ಗರ್ಭಚೀಲ ನಮ್ದು ಪೆಲ್ವಿಕ್ ಬೋನ್, ಒಂದು ಪೆಲ್ವಿಕ್ ಗರ್ಡಲ್ ಇರ್ತತಿ, ಅದರ ಒಳಗೆ ಇರ್ತತಿ. ಅದು ಗರ್ಭಚೀಲ ದೊಡ್ಡ ದೊಡ್ಡ ಆಕನ್ನ ಹೋಗತಿ. ಫಸ್ಟ್ 3 ಮಂತ್ಸ್ ವರೆಗೆ ಇದು ಗರ್ಭಚೀಲ ಪೆಲ್ವಿಕ್ ಬೋನ್ ಒಳಗನೆ ಇರ್ತತಿ, ಅದು ಹೊಟ್ಟೆ ಮೇಲೆ ಬರಂಗಿಲ್ಲ. ಅದಕ್ಕೆ ಫಸ್ಟ್ 3 ಮಂತ್ಸ್ ಒಳಗೆ ಹೊಟ್ಟೆ ಕಾಣಕ್ಕೆ ಸಾಧ್ಯ ಇಲ್ಲ. ಎರಡನೇದು, ಕೆಲವರು ಮಂದಿಗೆ ಪ್ರೆಗ್ನೆನ್ಸಿ ಒಳಗೆ ಉಬ್ಳಿಕ್ ಬರ್ತತಿ, ವಾಂತಿ ಬರ್ತತಿ, ಊಟ ಮಾಡಕ್ಕೆ ಮನಸ್ಸಾಗಂಗಿಲ್ಲ. ಮತ್ತು ಕೆಲವ್ರು ಮಂದಿಗೆ ಇದು ಎಲ್ಲ ಸಿಂಪ್ಟಮ್ಸ್ ಇರಂಗಿಲ್ಲ. ಅವ್ರೇನು ಮಾಡ್ತಾರ, ಆವಾಗ ವಿಚಾರ ಮಾಡ್ತಾರ, ಈಗ ನಾವು ನಮ್ಮ ಸಲಾಗೆ ಮತ್ತು ನಮ್ಮ ಪಾಪು ಸಲಾಗೆ ಇಬ್ಬರು ಸಲಾಗೆ ನಾವು ಊಟ ಮಾಡ್ಬೇಕ್ರಿ, ಅದ ವಿಚಾರ ಮಾಡಿ ಆ ತಾಯಿ ಹೆಚ್ಚಿಗೆ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಅವ್ರದ್ದು ತೂಕ ಹೆಚ್ಚಿಗೆ ಆಕತಿ. ಆಮೇಲೆ ಇದು ಹೆಚ್ಚಿಗೆ ತೂಕ ಫ್ಯಾಟ್ ಆಗಿ ಹೊಟ್ಟೆ ಒಳಗೆ ಜಮಾ ಆಗಿ ಬೆಲಿ ಫ್ಯಾಟ್ ಹೋಗಿ ಜಮಾ ಆಕತಿ. ಅವ್ರಿಗೆ ಅನಿಸ್ತತಿ ಇದು ನಮ್ದು ಪ್ರೆಗ್ನೆನ್ಸಿ ಐತಿ ಸಲಾಗ ಹೊಟ್ಟೆ ಐತಿ, ಬಟ್ ಇದೆ ಆ್ಯಕ್ಚುಲಿ ಇದು ಅವ್ರದ್ದು ತೂಕ ಹೆಚ್ಚಿಗೆ ಇರ್ತತಿ, ಅದರಿಂದ ಇರ್ತತಿ. ಥರ್ಡ್ಲಿ, ಪ್ರೆಗ್ನೆನ್ಸಿ ಒಳಗೆ ನಮ್ಮ ಶರೀರ ಒಳಗೆ ಕೆಲವ್ರು ಚೇಂಜಸ್ ಆಕತಿ, ಹಾರ್ಮೋನ್ಸ್ ಹೆಚ್ಚಿಗೆ ಆಕತಿ. ಎಸ್ಪೆಷಲಿ ಪ್ರೊಜೆಸ್ಟ್ರಾನ್ ಹೇಳಿ ಒಂದು ಹಾರ್ಮೋನ್ ನಮ್ಮ ಪ್ರೆಗ್ನೆನ್ಸಿ ಒಳಗೆ ಹೆಚ್ಚಿಗೆ ಆಕತಿ. ಇದು ಹಾರ್ಮೋನ್ ಪ್ರೆಗ್ನೆನ್ಸಿಗೆ ಸಪೋರ್ಟ್ ಮಾಡ್ತತಿ ಮತ್ತು ಬೇಬಿಗೆ ಸಪೋರ್ಟ್ ಮಾಡ್ತತಿ. ಈ ಹಾರ್ಮೋನ್ ಸಲಾಗ ನಮ್ದು ಡೈಜೆಷನ್ ಪ್ರೊಸೆಸ್, ನಮ್ದು ಪಾಚನ ಶಕ್ತಿ ಸ್ಲೋ ಆಕತಿ. ಅದರಿಂದ ಇಂಟೆಸ್ಟೈನ್, ನಮ್ದು ಸ್ಮೂತ್ ಮಸಲ್ ಆಫ್ ಇಂಟೆಸ್ಟೈನ್ ಏನಾಕತಿ, ರಿಲ್ಯಾಕ್ಸ್ ಆಕತಿ. ನಮ್ದು ಹೊಟ್ಟೆ ಉಬಾರ ಆಗ್ತತಿ, ಗ್ಯಾಸ್ ಪ್ರಾಬ್ಲಮ್ ಆಕತಿ, ಹೊಟ್ಟೆ ದೊಡ್ಡದು ಕಾಣ್ತತಿ. ಅದರ ಜೋಡಿ ಸಪೋಸ್ ತಾಯಿದ ತೂಕ ಹೆಚ್ಚಿಗೆ ಆಗೈತಿ, ಅವ್ರು ಜಾಸ್ತಿ ಊಟ ಮಾಡಿದ ಹಂಗಿದ್ರೆ ಮತ್ತೆ ಇನ್ನೂ ಫ್ಯಾಟ್ ಸಲಾಗಿ ಇನ್ನೂ ಹೊಟ್ಟೆ ಜಾಸ್ತಿ ಕಾಣ್ತತಿ. ನೆಕ್ಸ್ಟ್, ಈ ನಿಮ್ಗೆ ಹೇಳಿದ ಪ್ರಕಾರ ಫಸ್ಟ್ 3 ಮಂತ್ಸ್ ಒಳಗೆ ಹೊಟ್ಟಿ ಪ್ರೆಗ್ನೆನ್ಸಿದ ಹೊಟ್ಟಿ ಒಟ್ಟು ಕಾಣಂಗಿಲ್ಲ. ನಮ್ದು ಪ್ರೆಗ್ನೆನ್ಸಿ ಅರ್ಧ ಮುಗಿದ ಮೇಲೇನ ನಮ್ದು ಹೊಟ್ಟೆ ಒಕ್ಕಳವರೆಗೆ ಅಷ್ಟೇ ಇರ್ತೈತಿ. ಆದಮೇಲೆ ಹೊಟ್ಟೆ ಮ್ಯಾಲಿಂದ ಕಾಣ್ತತಿ. ಯಾವಾಗಲೂ ತಾಯಿ ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಆಗ್ತಾರ, ಆ ಟೈಮ್ ಯೂಶ್ವಲಿ ಏನಾಕತಿ, ಹೊಟ್ಟೆದ ಮಸಲ್ ಟೋನ್ ಚಲೋ ಇರ್ತತಿ, ಟೈಟ್ ಇರ್ತತಿ, ರೆಕ್ಟಸ್ ಶೀತ್ ಟೈಟ್ನೆಸ್ ಇರ್ತತಿ. ಅದರಿಂದ ಫಸ್ಟ್ ಪ್ರೆಗ್ನೆನ್ಸಿ ಟೈಮ್ಗೆ ಹೊಟ್ಟೆ ಕಡಿಮೆ ಕಾಣ್ತತಿ. ಆಮೇಲೆ ಸಪೋಸ್ ಈ ಟೈಮ್ಗೆ ಸಡನ್ಲಿ ತಾಯಿದ ವೇಟ್ ಹೆಚ್ಚಿಗೆ ಆಗೈತಿ, ಹೊಟ್ಟೆ ಕಾಣಕ್ತತಿ, ಹಂಗಿದ್ರೆ actually it is a because of accumulation of belly fat. ಆ ಟೈಮ್ ಬೇಬಿ ಬಂಪ್ ಕಾಣ್ತತಿ. ಅಂದ್ರೆ ಅವ್ರ ತಾಯಿ ದಪ್ಪ ಆಗಿದ್ದಾರ, ಅದಕ್ಕೆ ಫ್ಯಾಟ್ ಜಮಾ ಆಗಿ ಅಲ್ಲೇ ಕುಂದಿರ್ತತಿ, ಅದರಿಂದ ಹೊಟ್ಟೆ ಕಾಣ್ತತಿ. ಈಗ ಪ್ರೆಗ್ನೆನ್ಸಿ ಒಳಗೆ ಹೊಟ್ಟೆ ಹೆಚ್ಚು ಕಾಣ್ಬೇಕ ಅಥವಾ ಕಡಿಮೆ ಕಾಣ್ಬೇಕ, ಅದ್ರ ಯಾವ್ಯಾವ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಕತಿ ಅದು ಫಸ್ಟ್ ನೋಡೋಣ. ಫಸ್ಟ್ ಮಸಲ್ ಟೋನ್. ನಾವು ನಿಮ್ಗೆ ಹೇಳಿದ ಪ್ರಕಾರ ಹೊಟ್ಟೆದ ಮಸಲ್ದ ಟೋನ್ ಜಾಸ್ತಿ ಚಲೋ ಇದ್ರೆ, ಟೈಟ್ ಇದ್ರೆ ಪ್ರೆಗ್ನೆನ್ಸಿ ಒಳಗೆ ಹೊಟ್ಟೆ ಕಡಿಮೆ ಕಾಣ್ತತಿ. ಆ ಟೈಮ್ಗೆ ಬೇಬಿದ ಗ್ರೋತ್ ಆಗ್ತತಿ, ಬಟ್ ಬೇಬಿದ ಬೆಳವಣಿಗೆ ಒಳಗಿಂದ ಸೈಡ್ ಆಗ್ತತಿ, ಅದಕ್ಕೆ ಹೊರಗೆ ಬೇಬಿ ಕಾಣಂಗಿಲ್ಲ. ಅದಕ್ಕೆ ಅಬ್ಡಾಮಿನಲ್ ಮಸಲ್ ಟೈಟ್ ಇದ್ರೆ pregnancy first, especially first pregnancy ಟೈಮ್ಗೆ ತಾಯಿದ ಹೊಟ್ಟೆ ಕಡಿಮೆ ಕಾಣ್ತತಿ. ಎರಡನೇದ, ಒಂದೊಂದು ಸರ ಪಾಪುದ ಆಜು ಬಾಜು ನೀರಿಂದ ಅಂಶ ಪ್ರೆಗ್ನೆನ್ಸಿ ಒಳಗೆ ಹೆಚ್ಚಿಗೆ ಇರ್ತತಿ, ಅದರಿಂದ ತಾಯಿದ ಹೊಟ್ಟೆ ಹೆಚ್ಚಿಗೆ ಕಾಣ್ಬೋದು. ಥರ್ಡ್, ಅಕಸ್ಮಾತ್ ತಾಯಿದ ಒಮ್ಮಕ್ಳೇ ತೂಕ ಹೆಚ್ಚಿಗೆ ಆಗೈತಿ, ವೇಟ್ ಹೆಚ್ಚಿಗೆ ಆಗೈತೆ, ಆ ಟೈಮ್ಗೆ ಏನಾಕತಿ, ಫ್ಯಾಟ್ ಕಲೆಕ್ಷನ್ ಆಕತಿ. ಅದು ಫ್ಯಾಟ್, ಬೆಲಿ ಫ್ಯಾಟ್ ಹೋಗಿ ಅಲ್ಲಿ ಕುಂದಿರ್ತತಿ, ಅದರಿಂದ ಹೊಟ್ಟೆ ಕಾಣ್ಬೋದು. ಮತ್ತು ಯಾವಾಗಲೂ secondpregnancy, third pregnancy ಆಕತಿ, ಆ ಟೈಮ್ ಏನಾಕತಿ, ಅಬ್ಡಾಮಿನಲ್ ಮಸಲ್ ಮೊದಲು ಲೂಸ್ ಆಗಿದ್ದಿರ್ತತಿ, ಲೂಸ್ ಇರ್ತತಿ, ರಿಲ್ಯಾಕ್ಸ್ ಇರ್ತತಿ, ಟೈಟ್ನೆಸ್ ಕಡಿಮೆ ಇರ್ತತಿ, ಅದರಿಂದ ಹೊಟ್ಟೆ ಭಾಗ ಮುಂದೆ ಬರ್ತತಿ. ಅದಕ್ಕೆ ಫಸ್ಟಿಂದ ಅವ್ರಿಗೆ ಹೊಟ್ಟೆ ಕಾಣ್ಬೋದು, ಯಾಕೆ ಟೋನ್ ಇರಂಗಿಲ್ಲ, ಮಸಲ್ ರಿಲ್ಯಾಕ್ಸ್ ಇರ್ತತಿ. ಬೇಬಿ ಬೆಳವಣಿಗೆ ಆದ ತಕ್ಷಣ ಅದು ಭಾಗ ಮುಂದೆ ಭಾಗ ಬೀಳ್ತತಿ, ಅದಕ್ಕೆ ಹೊಟ್ಟೆ ಜಾಸ್ತಿ ಕಾಣ್ತತಿ. ಅದಕ್ಕೆ ಪ್ರೆಗ್ನೆನ್ಸಿ ಒಳಗೆ ಫಸ್ಟ್ ನಿಮ್ದು ಹೊಟ್ಟೆ ನಿಮ್ದು ಫ್ರೆಂಡ್ಸ್ ಜೋಡಿ ಇಲ್ಲಾಂದ್ರೆ ನಿಮ್ಮ ರಿಲೇಟಿವ್ದ ಹೊಟ್ಟೆ ಜೋಡಿ ನೀವು ಕಂಪೇರ್ ಮಾಡಬಾರ್ದು, ಯಾಕೆ ಎಲ್ಲಾರ್ದು ಬೆಳವಣಿಗೆ ಬೇರೆ ಬೇರೆ ಇರ್ತೈತಿ. ಇನ್ಫ್ಯಾಕ್ಟ್ ಪ್ರೆಗ್ನೆನ್ಸಿ ಒಳಗೆ ಫುಲ್ ಟರ್ಮ್ ಆದ್ಮೇಲೆ ನಾವು ಯಾವಾಗಲೂ ಬೇಬಿದ ವೇಟ್ ಸೋನೋಗ್ರಫಿ ಮುಖಾಂತರ ನೋಡ್ತೇವೆ. ಆವಾಗನ ಎಷ್ಟು ನಾವು ಎಸ್ಟಿಮೇಟೆಡ್ ಫೀಟಲ್ ವೇಟ್ ಹೇಳ್ತೇವೆ, ಅದ ಒಳಗನ ಪ್ಲಸ್ ಮೈನಸ್ 300 ಗ್ರಾಮ್ಸ್, 300 ಗ್ರಾಮ್ಸ್ ಹೆಚ್ಚಿಗೆನ ತೂಕ ಇರ್ಬೋದು, ಇಲ್ಲಾಂದ್ರೆ 300 ಗ್ರಾಮ್ಸ್ ಕಡಿಮೆನೇ ಇರ್ಬೋದು. ಅದಕ್ಕೆ ನೀವು ತಾಯಿದ ಹೊಟ್ಟೆ ನೋಡಿ ಪಾಪುದ ತೂಕ ಹೆಚ್ಚಿಗೆ ಐತಿ ಇಲ್ಲಾಂದ್ರೆ ಕಡಿಮೆ ಐತಿ ಹಂಗೆ ಅಂದಾಜು ಮಾಡಬಾರ್ದು. ಅದಕ್ಕೆ ಇವತ್ತಿ ವಿಡಿಯೋ ಒಳಗೆ ನಾವು ತಾಯಿದ ಹೊಟ್ಟೆ ಹೆಚ್ಚು ಅಥವಾ ಕಡಿಮೆ ಯಾವ್ಯಾವ ರೀಸನಿಂದ ಇರ್ತತಿ ಅದ್ರ ಬಗ್ಗೆ ಡೀಟೇಲ್ ಒಳಗೆ ನೋಡಿದ್ವಿ. ಇದೇ ಪ್ರಕಾರ ನಾವು ಪ್ರೆಗ್ನೆನ್ಸಿ, ಡಿಲಿವರಿ, ಇನ್ಫರ್ಟಿಲಿಟಿ ಮತ್ತು ಗೈನಕಾಲಜಿ ವಿಡಿಯೋಸ್ ರೆಗ್ಯುಲರ್ಲಿ ಅಪ್ಲೋಡ್ ಮಾಡ್ತೀವಿ, ನೀವು ನೋಡ್ತಾ ಇರ್ರಿ. ನಿಮ್ಗೆ ಚಲೋ ಅನ್ಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.